ಬಿಸಿಲು ಎಷ್ಟಿದೆ ಅಂದರೆ ಕಿತ್ಕೊಂಡು ಉರಿತೈತೆ. ಓಬವ್ವನ ಕಿಂಡಿಯೊಳಗೆ ನಾನು ಹೆಂಗೆ ಬರ್ತಾಯಿದ್ದೀನಿ ನೋಡಿ. Hello guys, welcome back to my channel again. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋ ಶುರು ಮಾಡ್ತಾ ಇರೋದು ಬೆಳಗಿನ ಜಾವ 4 ಗಂಟೆ. ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ ನಾನು. ಈ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ಮೊಳಕಾಲ್ಮೂರು ಅಂತ. ಇದು ಕರ್ನಾಟಕ ಬಾರ್ಡ್ರು, ಆಂಧ್ರ ಈ ಕಡೆ ಆಂಧ್ರ ಬರುತ್ತೆ, ಆಂಧ್ರ ರಾಯದುರ್ಗ ಬರುತ್ತೆ. ಏನಕ್ಕೆ ಇಲ್ಲಿ ಬಂದಿದ್ದೀನಿ, ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಏನೇನು ತೋರಿಸ್ತೀನಿ ವಿಡಿಯೋದಲ್ಲಿ ಅನ್ನೋದನ್ನ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. So will start the video. Guys, ಯಾರೂ ಇಲ್ಲ ಗೈಸ್ ರೈಲ್ವೆ ಸ್ಟೇಷನಲ್ಲಿ, ಒಬ್ಬನೇ ಒಬ್ಬನೇ ಇದ್ದೀನಿ. 4 ಗಂಟೆ, ಯಾರು ಯಾರೂ ಇಲ್ಲ ನೋಡಿ. ಈ ಕಡೆನೂ ಖಾಲಿ, ಈ ಕಡೆನೂ ಖಾಲಿ. ನಾನು ಟ್ರೈನ್ ಬುಕ್ ಮಾಡಿದ್ದು ನಿನ್ನೆ ರಾತ್ರಿ 8:30ಗೆ ಬೆಂಗಳೂರಿಂದ. ಸೊ ಟ್ರೈನ್ ಬಿಟ್ಟರೆ ಬೇರೆ ಆಪ್ಷನ್ ಯಾವುದೂ ಇರಲಿಲ್ಲ. ಬಸ್ಗಳಂತೂ ಈ ಊರಿಗೆ ಇಲ್ಲವೇ ಇಲ್ಲ. ಸೊ ಆಪ್ಷನ್ ಒಂದೇ ಇದ್ದಿದ್ದು ಟ್ರೈನು. ಅದು 3 ಗಂಟೆಗೆ ರೀಚ್ ಆಗಬೇಕಿತ್ತು, ಡಿಲೇ ಆಗಿ ನನ್ನ ಪುಣ್ಯ 4 ಗಂಟೆಗೆ ರೀಚ್ ಆಗಿದೆ. ಸೊ ನಾನು ಸ್ವಲ್ಪ ಕೆಲಸ ಇತ್ತು ಮೊಳಕಾಲ್ಮೂರಲ್ಲಿ, ಅದಕ್ಕೋಸ್ಕರ ಬಂದಿದ್ದೀನಿ. Still I have 5 hours. ನನ್ನ ಕೆಲಸ ಸ್ಟಾರ್ಟ್ ಆಗೋದು I think ನಾನು ಮೀಟ್ ಮಾಡಬೇಕಾಗಿರೋದು 8 ಗಂಟೆ ಆಗುತ್ತೆ ಅವ್ರು ಮೀಟ್ ಮಾಡೋಕ್ಕೆ. ಬಟ್ ಸ್ಟಿಲ್ ಟೈಮ್ 4:09 ಇದೆ. I don't know what to do. ಇನ್ನೂ 5 ಅವರ್ ಇದೆ ರೈಲ್ವೆ ಸ್ಟೇಷನಲ್ಲಿ ಕಳಿಬೇಕು. ನೋಡೋಣ ಏನು ಮಾಡೋದು ಏನು ಅಂತ ಗೊತ್ತಿಲ್ಲ. ಥರ ಅಡ್ವೆಂಚರಸ್ ಆಗಿದೆ, ಬಟ್ ನಿದ್ದೆ ಬರ್ತಾಯಿದೆ. ನಿದ್ದೆನೂ ಸರಿಯಾಗಿಲ್ಲ ಟ್ರೈನಲ್ಲಿ. ಅಲ್ಲಿ ಫುಲ್ ಫುಲ್ ಆ್ಯಂಡ್ ಫುಲ್ ಖಾಲಿ ಇದೆ. ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅಲ್ಲಿ 6 ಗಂಟೆ ಆಗೋಗಿದೆ. ಕೆಲಸ ಸ್ವಲ್ಪ ಇದೆ, ಪೆಂಡಿಂಗ್ ಇದೆ. ಬಟ್ ನಾನು ಹೋಗ್ಬೇಕಾಗಿರೋದು 8 ಗಂಟೆಗೆ, ಇನ್ನು 2 ಅವರ್ಸ್ ಟೈಮ್ ಇದೆ. ಅಷ್ಟೇ, ಇದನ್ನು ಕಂಪ್ಲೀಟ್ ಮಾಡಿ ಆಮೇಲೆ ಶುರು ಮಾಡೋಣ. ಗೈಸ್, ಇವತ್ತೇ ಗೊತ್ತಾಗಿದ್ದು ರೈಲ್ವೆ ಸ್ಟೇಷನ್ಗೆ ಎಷ್ಟೊಂದು ಜನ ವಾಕ್ ಮಾಡೋಕ್ಕೆ ಬರ್ತಾರೆ ಅಂತ. ಎಷ್ಟು ಜನ ವಾಕ್ ಮಾಡ್ತಿದ್ದಾರೆ ಗೊತ್ತಾ? ಎಲ್ಲರೂ ವಾಕ್ ಮಾಡ್ತಾಯಿದ್ರೆ ನಾವು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ನಾನು ಬಂದಿರೋ ಜಾಗ ಬಂದು ಮೊಳಕಾಲ್ಮೂರು ಅಂತ. ಸೊ ಬಹುಶಃ ನೀವು ನೋಡ್ತಾ ಇರ್ಬೋದು. ಸೊ ಈ ಜಾಗದಲ್ಲಿ ಏನು ವಿಶೇಷ ಏನಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಯಾವುದೋ ಒಂದು ಕೆಲಸದ ಮೇಲೆ ಬಂದಿದ್ದೀನಿ. ಸೊ ಬಹುಶಃ ನೀವು ಈ ಕಡೆ ನೋಡಿದ್ರೆ ನೋಡಿ, ಫುಲ್ಲು ಕಲ್ಲು. ನೀವು ಕೋಲಾರದಲ್ಲಿ ಹೇಗೆ ನೋಡ್ತೀರಾ ಅದೇ ಥರ ಇಲ್ಲ, ಫುಲ್ ಎಲ್ಲಿ ನೋಡಿದ್ರು ಕಲ್ಲು ಕಲ್ಲು ಕಲ್ಲು. ಬಿಸಿಲಂತೂ ಇನ್ನೂ 8 ಗಂಟೆ ಬೆಳಿಗ್ಗೆ, ಈಗಲೇ ಈ ಲೆವೆಲಿಗೆ ಬಿಸಿಲಿದೆ. I don't know ಹೆಂಗಿರುತ್ತೆ ಏನು ಅಂತ. ಕೆಲಸ ಮುಗಿಸ್ಕೊಂಡು ಆ್ಯಕ್ಚುಲಿ ನನಗಿನ್ನೂ ಒಂದೇ ಟೈಮ್ ಇದೆ. ನೋಡೋಣ ಎಲ್ಲೋಗ್ತೀನಿ, ಏನು ಮಾಡ್ತೀನಿ ಅನ್ನೋದೇ ಕುತೂಹಲ. Stay tuned.
Welcome to Molakalmuru bus stop. First time private ಬಸ್ಸಲ್ಲಿ ಇಲ್ಲಿಂದ ಚಳ್ಳಕೆರೆಗೆ ಹೋಗ್ತಾ ಇದ್ದೀನಿ. ಚಳ್ಳಕೆರೆ ಹೋಗಿ ಅಲ್ಲಿಂದ ಚಿತ್ರದುರ್ಗ ಬಸ್ ಹಿಡಿಬೇಕು, because ಇಲ್ಲಿಂದ ಡೈರೆಕ್ಟಾಗಿ ಸಿಗಲ್ಲ, ಸ್ವಲ್ಪ ಕಷ್ಟ. ಅದರಿಂದ ಚಳ್ಳಕೆರೆಗೆ ಹೋಗಿ, ಚಳ್ಳಕೆರೆಯಿಂದ ಚಿತ್ರದುರ್ಗ ಹೋಗಿ, ಚಿತ್ರದುರ್ಗ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರಬೇಕು. ಸ್ವಲ್ಪ ಕೆಲಸ ಇದೆ. ಗೈಸ್, ಇಲ್ಲಿ ಜನ ಇರಲ್ಲ, ಏನಿರಲ್ಲ. ಟಿಕೆಟ್ ತೊಗೋಬೇಕು ಅಂದರೆ ಜಸ್ಟ್ ಈ QR ಕೋಡ್ನ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿದ್ಮೇಲೆ ನಿಮ್ದು ಯಾವ್ದಾರ ಒಂದು ಗೌರ್ಮೆಂಟ್ ID proof number ಹಾಕ್ಬಿಟ್ರೆ QR code ಬರುತ್ತೆ. ಆ QR ಕೋಡ್ನ ಎಂಟ್ರೆನ್ಸಲ್ಲಿ ತೋರಿಸ್ಕೊಂಡು ಜಸ್ಟ್ ಹೋಗೋದಷ್ಟೇ. ಗೈಸ್, ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಕೊಳ ಸಿಗುತ್ತೆ. ಸೊ ನೋಡಿ ಯಾವ ಥರ ಇದೆ ಅಂತ. ನಾವು ಬಂದಿರೋದು ಚಿತ್ರದುರ್ಗ ಕೋಟೆ. ಬೇಕು ಅಂದರೆ ಸ್ವಲ್ಪ ಪ್ರೊಸೀಜರ್ ಇದೆ. ಇಲ್ಲಿ ಅಮೌಂಟ್ ಕೊಡೋದಿಲ್ಲ, ಏನೂ ಇಲ್ಲ. QR code ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿ. ಸ್ಕ್ಯಾನ್ ಮಾಡಿ ಅದು 20 ರುಪೀಸ್ ಪೇ ಮಾಡಬೇಕಾಗುತ್ತೆ. Per adult 20 rupees. So scan ಮಾಡಾದಮೇಲೆ ನೀವು ಒಳಗಡೆ ಬಂದರೆ ಇಲ್ಲಿಂದ ಎಲ್ಲ ವೇಸ್ ಇರುತ್ತೆ, ಎಲ್ಲಿಗೆ ಹೋಗ್ಬೇಕು ಏನಂತ ಡೀಟೇಲ್ಸ್ ಇಲ್ಲಿ ಇರುತ್ತೆ. ಸೊ ಮ್ಯಾನ್ಯುಯಲ್ ಪೇ ಇಲ್ಲ, ಅಮೌಂಟ್ ಕೂಡ ತೊಗೊಳಲ್ಲ, ಯಾರೂ ಇಲ್ಲ. ಒಂದು ಬೋರ್ಡ್ ಹಾಕಿದ್ದಾರೆ, ಸ್ಕ್ಯಾನ್ ಮಾಡಿ ಒಂದು ನಿಮ್ದು ಯಾವ್ದಾರು ಆಧಾರ್ ಕಾರ್ಡು ಇಲ್ಲಾಂದರೆ ವೋಟರ್ ID entry ಹಾಕಿ QR code ಬರುತ್ತೆ, ಚೆಕ್ ಮಾಡ್ತಾರೆ, ಒಳಗಡೆ ಬನ್ನಿ. ಚಿತ್ರದುರ್ಗದ ಕಲ್ಲಿನ ಕೋಟೆ. ಗೈಸ್, ಎಂಟ್ರಿ ಆಗ್ತಿದ್ದಂಗೆ ಎಲ್ಲ ಸಿಗುತ್ತೆ ಅನ್ಕೊಂಬಿಟ್ಟೆ. ಬಟ್ ಒಂದು ಕ್ಷಣ ಎಷ್ಟೇ ಇಂಡೆಕ್ಸ್ ಬೋರ್ಡ್ ನೋಡಿ ದಂಗಾಗೋದು, ಇಷ್ಟೆಲ್ಲ ಇದೆಯಾ ಕೋಟೆ ಒಳಗಡೆ ಅಂತ. ಏನೇನೋ ಇದೆ. ಈ ಕಡೆ ಹೋದರೆ ದೇವಾಲಯ, ಮರ ಬೀಸುವ ಕಲ್ಲು ಎಲ್ಲ ಈ ಕಡೆ ಹಾಕಿದ ಡೈರೆಕ್ಷನ್ಸ್. ಸೊ ಈ ಕಡೆ ಹೋದರೆ ಸಿಗುತ್ತೆ. ಗೈಸ್, ಚಿತ್ರದುರ್ಗ ಕೋಟೆಗೆ ಪ್ಲ್ಯಾನ್ ಮಾಡ್ತೀರಾ ಅಂದರೆ ಎಂಟೈರ್ ಡೇ ಇಲ್ಲೇ ಸ್ಪೆಂಡ್ ಆಗುತ್ತೆ. Because only ಓಬವ್ವನ ಕಿಂಡಿ ಮಾತ್ರ ಅಲ್ಲ, ತುಂಬ ಪ್ಲೇಸಸ್ ನೋಡೋವಂಥದ್ದಿದೆ. ಸೊ ಎಲ್ಲ ಕಡೆ ಡೈರೆಕ್ಷನ್ಸ್ ಹಾಕಿದ್ದಾರೆ. ಆ ಕಡೆ ಹೋದರೆ ಒಂದು ಕಡೆ ಹೋಗುತ್ತೆ, ಈ ಕಡೆ ಹೋದರೆ ಓಬವ್ವನ ಕಿಂಡಿಗೆ ಹೋಗುತ್ತೆ. ಸೊ ನನಗೆ ಟೈಮ್ ಫ್ರೇಮ್ ಇಲ್ಲ. I need to go within 2 hours. ಮತ್ತು ಇನ್ನೊಂದು ಕ್ಲೈಂಟ್ ಮೀಟ್ ಇದೆ, ಮತ್ತು ಮೊಣಕಾಲ್ಮೂರ್ಗೆ ಹೋಗ್ಬೇಕು. ನಾನು ಇಲ್ಲಿಗೆ ಹೆಂಗೆ ಬಂದೆ ಅಂದರೆ, ಮೊಣಕಾಲ್ಮೂರಿಂದ ಚಳ್ಳಕೆರೆ ಅದೊಂದು 1 ಅವರ್ ಜರ್ನಿ. ಚಳ್ಳಕೆರೆಯಿಂದ ಚಿತ್ರದುರ್ಗ ಒಂದು 30 ಮಿನಿಟ್ಸ್ ಆಗುತ್ತೆ. ಟೋಟಲ್ 1.5 ಅವರ್. ಸೊ ಅಲ್ಲಿಂದ ಇಲ್ಲಿಗೆ ಒಂದು 90 ರೂಪಾಯಿ. ಬಂದು ನೋಡ್ಕೊಂಡು ಹೋಗೋಣ, ಹಂಗಿದ್ರು ನಿಯರ್ ಬೈ ಇದ್ದೀನಿ. ಚಿತ್ರದುರ್ಗ ಫೋರ್ಟ್ ನೋಡ್ಕೊಂಡು ಹೋಗೋಣ. ಅವತ್ತಿಂದ ಬಂದಿಲ್ಲ, ಸೋಲೋ ಟ್ರಿಪ್ ಬಂದಿದ್ದೀನಿ ಫಸ್ಟ್ ಟೈಮು. ಯಾರಂದ್ರೆ ಯಾರೂ ಇಲ್ಲ, ಏನಿಲ್ಲ, ಫ್ರೆಂಡ್ಸು ಇಲ್ಲ, ಏನೂ ಇಲ್ಲ. ಬಟ್ ಬೋರ್ ಆಗ್ತಿದೆ. ಬಟ್ ಸ್ಟಿಲ್ ಬಂದಿದ್ದೀನಲ್ಲ, ನೋಡ್ಕೊಂಡು ಹೋಗೋಣ ಅಂತ, ಪ್ಲೇಸ್ ನೋಡೋಣ ಅಂತ ಬಂದಿದ್ದೀನಿ. ಸೊ ಆ ಪ್ಲೇಸ್ ನಿಮಗೂ ಕೂಡ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ನಿಜ ಫಸ್ಟು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಹೆಂಗಪ್ಪ ಹೋಗೋದು, ಮೇ ಬಿ ಗೈಡ್ ರಿಕ್ವೈರ್ಡ್ ಇರುತ್ತೆ ಅಂದ್ಕೊಂಡೆ, ಬಟ್ not required. ಎಲ್ಲ ಕಡೆ ಡೈರೆಕ್ಷನ್ಸ್ ಹಾಕಿದ್ದಾರೆ. ಸೊ ಡೈರೆಕ್ಷನ್ ಫಾಲೋ ಮಾಡ್ಕೊಂಡು ಹೋದರೆ ಆರಾಮಾಗಿ ಹೋಗ್ಬೋದು.
ಇದೆ ನೋಡಿ ಗಾಯ್ಸ್ ಓಬವ್ವನ ಕಿಂಡಿ. ಅಲ್ಲ, ಜಸ್ಟ್ ಕಿಡಿಂಗ್. ಸೊ ಇನ್ನು ಮೇಲ್ಗಡೆ ಹೋಗ್ಬೇಕು ಅನ್ಸುತ್ತೆ, ಇಷ್ಟು ಕೆಳಗಡೆ ಅಂತೂ ಇರೋಲ್ಲ, ಡ್ಯಾಮ್ ಶೋರ್. ಯಾವುದೋ ಸುಮ್ಮನೆ ಏನೋ ಹೋಲಿದೆ ಅಷ್ಟೇ ಇದು. ಗೈಸ್, ಬಿಸಿಲು ಟೈಮಲ್ಲಿ ಮಾತ್ರ ದಯವಿಟ್ಟು ಬರಬೇಡಿ. ಹೆವಿ ಅಂದರೆ ಹೆವಿ ಬಿಸಿಲಿದೆ. ಇನ್ನು ಮಾರ್ನಿಂಗ್ 9 ಓ ಕ್ಲಾಕು, ತುಂಬ ಬಿಸಿಲಿದೆ. ಬಟ್ ಪ್ಲೇಸ್ ನೋಡ್ತಾ ಇದ್ದರೆ ಹೋಗಲೇಬೇಕು ಅಲ್ಲಿಗೆ ಅನಿಸ್ತಾ ಇದೆ. ಏನೇ ಕಷ್ಟ ಪರವಾಗಿಲ್ಲ, ಹೋಗ್ಬಿಟ್ಟು ನೋಡಿಕೊಂಡು ರಿಟರ್ನ್ ಹೋಗುವ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್. ಸೊ ಹೋಗೋಣ. ಒಬ್ಬನೇ ಬಂದರೆ ಹೆಂಗೆ ಗೊತ್ತಾ ಪ್ರಾಬ್ಲಮ್ಮು, ಫೋಟೋಸ್ ತಗೊಳಕ್ಕಾಗಲ್ಲ. ಪದೇ ಪದೇ ಯಾರನ್ನ ಕೇಳ್ತಾ ಇರಬೇಕು, ಸರ್ ಫೋಟೋ ಕ್ಲಿಕ್ ಮಾಡಿ, ಫೋಟೋ ಕ್ಲಿಕ್ ಮಾಡಿ ಅಂತ. ಅವ್ರು ಕ್ಲಿಕ್ ಮಾಡಿದ್ದು ಸರಿ ನೋಡಿ, ಓ okay okay sir thank you. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿದೆ ಅಂತ ಹೇಳ್ಬೇಕಾಗುತ್ತೆ, because alone trip. Doctor bro ಹಂಗೆಲ್ಲ ಹಿಂಗೆಲ್ಲ ಓಡಾಡ್ತಾರೆ ಏನೋ, ಸುಸ್ತಾಗೋಯ್ತು ಹೋಯ್ತು, ಆಗ್ತಾಯಿಲ್ಲ. ಒಂದು 100 ಸ್ಟೆಪ್ಸ್ ಹತ್ತಿದ್ದೀನಿ ಅಷ್ಟೇ. ಫ್ರೆಂಡ್ಸ್ ಇದ್ದರೆ ಸರಿ, ಮಚ್ಚ ಅಲ್ಲಿ ನಿಂತ್ಕೊಂತೀನಿ ಫೋಟೋ ತೆಗಿ, ಮಚ್ಚ ಇಲ್ಲಿ ನಿಂತ್ಕೊಂತೀನಿ ಫೋಟೋ ತೆಗಿ, ಅಯ್ಯೋ ಅನ್ಸಾಕ್ಬಿಡ್ತೀವಿ. ಫ್ರೆಂಡ್ಸ್ ಇದ್ರೇ ಸರಿ, ಸೋಲೋ ಟ್ರಿಪ್ಪಲ್ಲಿ ಏನು ಮಜಾ ಇಲ್ಲ.
ಗರಡಿ ಮನೆಗೆ ದಾರಿ. ಬಟ್ ನಾನು ಈ ಡೈರೆಕ್ಷನ್ ಹೋದರೆ ಓಬವ್ವನ ಕಿಂಡಿಗೆ ಹೋಗೋಕ್ಕಾಗಲ್ಲ.
ಪಾ ಹೆಂಗೆ ಓಡಾಡ್ತಾರ ಗುರು ಇಲ್ಲಿ ನೋಡಿ ಗೈಸ್. ಯಪ್ಪ, ಚಿರತೆ ಗಿರ್ತೆ ಬಂದು ಏನು ಕತೆ ಇದೆ ಅನ್ಸುತ್ತೆ. ಗರಡಿ ಮನೆ ಏನಿದೆ ಒಳಗಡೆ? ಹಲೋ, ಎಕ್ಸ್ಕ್ಯೂಸ್ ಮೀ, ಏನಿಲ್ವಲ್ಲ ಗುರು. ಗರಡಿ ಮನೆಯಲ್ಲಿ ಎಷ್ಟೊಂದು ಮನೆ ಅಷ್ಟೇ, ಒಳಗಡೆ ಅದಕ್ಕೆ ಕಿಟಕಿ ಮಾತ್ರ ಇದೆ. ಎಂಟ್ರೆನ್ಸ್ ಎಲ್ಲಿದೆಯಾ ಏನೋ ಗೊತ್ತಿಲ್ಲ. ಈ ಕಡೆನೂ ಇಲ್ಲ ಎಂಟ್ರೆನ್ಸ್ ಕೂಡ. ಓಕೆ, ನಾವು ನಮಗೆ ಬೇಕಾಗಿರೋ ಜಾಗಕ್ಕೆ ಹೋಗೋಣ. ತುಂಬ ಪ್ಲೇಸಸ್ ಇದೆ ಗೈಸ್. ಒಂದು ದಿನ ಫುಲ್ ಇಲ್ಲೇ ಸ್ಪೆಂಡ್ ಆಗುತ್ತೆ. ಮಾರ್ನಿಂಗ್ ಬಂದರೆ ಅಂಟಿಲ್ ಈವ್ನಿಂಗ್ವರೆಗೂ ಚಿತ್ರದುರ್ಗದ ಕೋಟೆಯಲ್ಲೇ ತುಂಬ ಜಾಗಗಳನ್ನ ನೋಡ್ಬೋದು.
ನೋಡಿ ಗೈಸ್, ಬೆಟ್ಟದ ಮೇಲೆ ಕ್ಯಾಂಟೀನ್, ಏಕನಾಥೇಶ್ವರಿ ಕ್ಯಾಂಟೀನ್. ಕ್ಯಾಂಟೀನ್ ಅಂದರೆ ನಿಮ್ಗೆ ಕೂಲ್ ಡ್ರಿಂಕ್ಸು ಅದೇ ಇದು ಸಿಗುತ್ತೆ ಅಷ್ಟೇ. ಗೈಸ್, ನಿಮಗೆ ಇಲ್ಲಿ ತುಂಬ ಕನ್ಫ್ಯೂಸ್ ಆಗುತ್ತೆ, because somewhere board ಇದೆ, ಸಮ್ವೇರ್ ಬೋರ್ಡ್ ಇಲ್ಲ. ಇದ್ದರೂ ಕಿತ್ತಾಕಿದ್ದಾರೆ ಏನೋ ಗೊತ್ತಿಲ್ಲ, because ಗೈಡ್ಗಳು ತುಂಬ ಇದ್ದಾರೆ. ಸೊ ಬೆಟರ್ ಗೊತ್ತಾಗಲಿಲ್ಲ ಅಂದರೆ ಅಲ್ಲಿ ಇಲ್ಲಿ ಕೇಳ್ಕೊಂಡೋಗಿ. ಹಾಂ, ನೋಡಿ ಗೈಸ್ ಹೇಗಿದೆ. ಅಲ್ಲೂ ಯಾವುದೋ ಒಂದು ಕೋಟೆ ಇದೆ ಮೇಲ್ಗಡೆ, ಗೊತ್ತಿಲ್ಲ ಅಲ್ಲೇ ಹೋಗ್ತಿದ್ದೀನಿ ನಾನು, ನೋಡ. ಜನನೇ ಇಲ್ಲ ಆ್ಯಕ್ಚುಲಿ. ಶನಿವಾರ ಇವತ್ತು. I expect people should be there, but no one is there. ನೋಡಿ, ಈ ಕಡೆ ರೋಡ್ ಇದೆ, ಇದು ಒಳಗಡೆ ರೋಡ್ ಇದೆ, ಡೈರೆಕ್ಷನ್ಸೇ ಇಲ್ಲ ಇಲ್ಲೆಲ್ಲೋ. ಓ ಇದೆ ಗೈಸ್, ಡೈರೆಕ್ಷನ್ಸು ಏನೋ ಇದೆ, ಬಟ್ ಎಲ್ಲ ಮುಚ್ಚೋಗಿದೆ. ವಾವ್. Chithradurga ಕೋಟೆ ನೋಡೋಕ್ಕೆ ಡ್ಯಾಮ್ ಶೋರ್ ಒನ್ ಡೇ ಬೇಕೇ ಬೇಕು, because there is lot of places inside. See, ಏನೇನು ಅಂತ ಗೊತ್ತಿಲ್ಲ, ಎಲ್ಲ ಮಸ್ತಾಗಿದೆ. ಏನಿದು ಗುಡಿನಾ, ಗೋಪುರವ ಅಥವಾ ಏನಿದೆ ಒಳಗಡೆ? ಇಲ್ಲ ಖಾಲಿ ಇದೆಯಾ? There is some hole inside. I don't know what is this. ನೀರೇನಾದರೂ ಇದೆಯಾ? ಆ್ಯಕ್ಚುಲಿ ಹಿಂದೆ ಕಾಣಿಸ್ತಿರೋದ್ರಲ್ಲಿ ಏನೂ ಇಲ್ಲ, ಸೆಂಟ್ರಲ್ ಒಂದು ಹೋಲ್ ಥರ ಇತ್ತು. ಬಟ್ ನೋಡಿದ್ರೆ ಪ್ರವಾಸಿಗರು ಸುಮ್ಮನೆ ಬರೋಲ್ಲ, ಬಂದು ಇರೋ ಜಾಗನ ಹಾಳು ಮಾಡಿ ಹೋಗ್ತಿದ್ದಾರೆ, because there is lot of waste. Water ಬಾಟಲ್ಗಳು, cool drinks ಬಾಟಲ್ಗಳು, chips ಪ್ಯಾಕೆಟ್ಗಳು ಎಲ್ಲ ಒಳಗಡೆ ತುಂಬಿದ್ದಾರೆ ಗೈಸ್. ನಾರ್ಮಲ್ ರೋಡಲ್ಲಿ ಹೋಗೋಕ್ಕೆ ಇಷ್ಟ ಆಗ್ತಿಲ್ಲ, because adventurous ಮಾಡೋ ಅಂಥ ಪ್ಲೇಸ್ಗಳು ತುಂಬ ಇದೆ. ಮತ್ತು because I don't have time, ಆದಷ್ಟು ತೋರಿಸ್ತೀನಿ. ಇದೆಲ್ಲ ಮಳೆ ಹೋಯ್ದ್ರು ಇನ್ನೂ ಹೇಗಿದೆ, ಕರ್ಗಲ್ವಾ?
ಮೇ ಬಿ ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಓಬವ್ವನ ಕಿಂಡಿಗೆ. ಗೈಡೆನ್ಸ್ ನೆಸಸರಿ ಇದೆ ಅನಿಸುತ್ತೆ ಇಲ್ಲಿ, because ಬೋರ್ಡ್ಗಳು ಏನು ಪ್ರಾಪರ್ ಆಗಿಲ್ಲ. ಬಿಗಿನಿಂಗಲ್ಲಿ ಇತ್ತು, ಸೊ ಬರ್ತಾ ಬರ್ತಾ ಏನೂ ಇಲ್ಲ. ಚಿತ್ರದುರ್ಗ ಸಿಟಿ ನೋಡಿ ಯಾಕೆ ಕಾಣುತ್ತೆ ಇಲ್ಲಿಂದ. ತುಂಬ ದೂರ ಇಲ್ಲ ಕೋಟೆ. ಚಿತ್ರದುರ್ಗ ಸಿಟಿಯಿಂದ 1.5 ಕಿಲೋಮೀಟ್ರ್ ದೂರ ಇದೆ ಅಷ್ಟೇ. ಈ ಪ್ಲೇಸು ಈ ಕಡೆ ಸೂಪರ್ ಆಗೈತೆ, ಹೋಗೋಣ ಅಂದ್ಕೊಂಡೆ. ಬಟ್ ನೋಡಿ ಇಲ್ಲಿದೆ ಡೈರೆಕ್ಷನ್, ಯಾವ ಕಡೆ ಹೋಗಬೇಕು ಕಣ ಓಬವ್ವನ ಕಿಂಡಿಗೆ ಅಂತ. ಸೊ ಗೊತ್ತಾಗಲ್ಲ. ಇಲ್ಲಿದೆ ನೋಡಿ ಬೋರ್ಡು, ಓಬವ್ವನ ಕಿಂಡಿ ಬಲಗಡೆ. But I am interested to go left side because view ಸಖತ್ತಾಗಿದೆ. ಎಲ್ಲ ಹಾಳು ಮಾಡ್ಬಿಡ್ತಾರೆ ಇದು. ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ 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 ನೋಡಿ. ಏನು ಮಸ್ತ್ ಇದೆ ಅಲ್ಲ ವ್ಯೂ. ಯಾರೂ ಇಲ್ಲ, ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ. ಏನು ಇಷ್ಟು ಅಂದರೆ ಮೇ ಬಿ ಬಿಸಿಲುಗಾಲ ಯಾರೂ ಬರಲ್ಲ ಅನಿಸುತ್ತೆ. ಸೊ ನನ್ನಂತ ಮಾತ್ರ ಬರೋದು. ಓಬವ್ವನ ಕಿಂಡಿ ನೋಡೋದಕ್ಕಿಂತ ಓಬವ್ವನ ಕಿಂಡಿ ನೋಡೋಕೆ ಹೋಗೋ ದಾರಿನೇ ಮಸ್ತಾಗೈತಪ್ಪ. ನಿಜವಾಗ್ಲೂ ಓಬವ್ವ ಇಲ್ಲೆಲ್ಲ ಬಂದು ಸೈನಿಕರನ್ನ ಸೆದೆ ಬಡಿದು ಯಾರೋ ನುಗ್ಗಿದ್ರಂತಲ್ಲ, ಎಲ್ಲ ಕಡೆನೂ ಓಬವ್ವನ ಕಿಂಡಿ ಥರನೇ ಕಾಣ್ತೈತೆ. ಬಟ್ ಇದೆಲ್ಲ ಓಬವ್ವನ ಕಿಂಡಿ. ಓಬವ್ವನ ಕಿಂಡಿ ಅಂದರೆ ನನ್ನ ಪ್ರಕಾರ ದೊಡ್ಡದಾಗಿ ಬೋರ್ಡೆಲ್ಲ ಹಾಕಿರ್ತಾರೆ, ಚೆನ್ನಾಗಿರುತ್ತೆ. ಬಟ್ ನಿಮಗೆ ಹೋಗೋ ದಾರಿಗಳಲ್ಲಿ ತುಂಬ ಕಿಂಡಿಗಳು ಕಾಣುತ್ತೆ. ಅವೆಲ್ಲ ಓಬವ್ವನ ಕಿಂಡಿಗಳಲ್ಲ. ಅವ್ರು ಯಾರೋ ಹೇಳಿದ್ರು ನನಗೆ ಬೆಳಗ್ಗೆ, ಅಣ್ಣ ನಿಮಗೆ 2 ಅವರ್ಸ್ ಬೇಕೇ ಬೇಕು ನೀವು ಕೋಟೆಗೆ ಹೋದರೆ ಅಂತ. ಅಂದ್ಕೊಂಡೆ ಏನಕ್ಕೆ ಓಬವ್ವನ ಕಿಂಡಿ ನೋಡ್ಕೊಂಬರೋಕ್ಕೆ 2 ಅವರ್ಸ್ ಏನಕ್ಕೆ ಬೇಕಾಗುತ್ತೆ ಅಂತ. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಗ್ತದೆ. ಆಲ್ಮೋಸ್ಟ್ ಒಂದು 3 ಕಿಲೋಮೀಟರ್ಸ್ ಬಂದಿದ್ದೀನಿ ಎಂಟ್ರೆನ್ಸಿಂದ. ಯಾವುದೇ ಒಂದು ಪ್ಲೇಸಿಗೆ ಅವರು ನಮ್ಮ ಬಾಸ್ ಇದ್ದೇ ಇರ್ತಾರೆ. ಜೈ ಆಂಜನೇಯ. ಎಸ್, ಫೈನಲಿ ಒನಕೆ ಓಬವ್ವನ ಕಿಂಡಿ. ಅಲ್ಲಿ ತೋರ್ಸೋದಲ್ಲ ಆಂಜನೇಯ. ಸೊ ಅದಾದ್ಮೇಲೆ ಸಿಗೋದಿದೆ ಕಿಂಡಿ. ವಾವ್, ಈ ಸಂದಿಲ್ಲಿ ತೂರಕ್ಕೆ ಬಂದಿದ್ರು ಅವರು. ಏನು ನನ್ನ ಮಕ್ಕಳಪ್ಪ, ಆಗಿನ ಕಾಲದಲ್ಲಿ ಎಂತೆಂಥ ಕೆಲಸ ಎಲ್ಲ ಮಾಡೋರೆ. ಬರ್ಬೋದಾ? ನಾನೇ ತೂರ್ಬೋದಾ ಇದರಲ್ಲಿ? ಒನಕೆ ಓಬವ್ವನ ಕಿಂಡಿ.
ಬಹುಶಃ ನೀವು ಒಳಗಡೆ ಹೋಗಿ ಅಲ್ಲಿಂದ ಬರ್ಬೋದು ಅನಿಸುತ್ತೆ. ಸೊ ಇದು ಒಳಗಡೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂದ್ರೆ ಯಾರೂ ಇಲ್ಲ ಹೋಗರು. ನೋಡೋಣ. ಓಬವ್ವನ ಕಿಂಡಿ ಒಳಗಡೆ. ಬಟ್ ಇದ್ರ ಒಳಗಡೆಗೆ ಎಲ್ಲಿಂದ ಬಂದರು ಅವರು? ಅಲ್ಲೆಲ್ಲ ಇಲ್ಲಿ ಬಂದ್ರ, ಇಲ್ಲಿಂದ ಹತ್ತು ಬಂದ್ರ, ಎಲ್ಲಿಂದ ಬಂದರು? ಓ ಮೈ ಗಾಡ್, ಆಗಿನ ಕಾಲದ ಮನುಷ್ಯರು ಹೆಂಗೆಲ್ಲ ಬರ್ತಿದ್ರಪ್ಪ. ಬಟ್ ಬರ್ಬೋದು ಬಿಡಿ, ಇಲ್ಲೆಲ್ಲ ಆರಾಮಾಗಿ ಇಳಿದು ಹತ್ಬೋದು. ಬೈಸ್ ಓಬವ್ವನ ಕಿಂಡಿಯಿಂದ ಈಗ ಕಾಣುತ್ತೆ ನೋಡಿ. ಓಬವ್ವನ ಕಿಂಡಿಯೊಳಗೆ ನಾನು ಹೆಂಗೆ ಬರ್ತಾಯಿದ್ದೀನಿ ನೋಡಿ. ಸೊ ಇದೇ ಥರ ಆಗಿನ ಕಾಲದಲ್ಲಿ ಕಳ್ಳರು ಕದೀಮ್ರು ಈ ಕಿಂಡಿಯಿಂದ ಆಚೆ ಬರ್ತಾಯಿದ್ರು. ಅದೇ ಕಿಂಡಿಯಿಂದ ನಾನು ಬಂದಿದ್ದೀನಿ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸೊ ಇದನ್ನು ನೋಡೋಕ್ಕೋಸ್ಕರ ಇಲ್ಲಿವರೆಗೂ ಬಂದೆ, ಕಂಪ್ಲೀಟ್ ಆಯಿತು. Thanks for watching my video. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವ್ಯೂಸ್ ಬರ್ತಾಯಿದೆ ಬಟ್ ಸಬ್ಸ್ಕ್ರೈಬರ್ಸ್ ಬರ್ತಾಯಿಲ್ಲ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಥರ ಎಲ್ಲ ಬಂದು ವಿಡಿಯೋ ಮಾಡೋಕ್ಕೆ ನಮಗೂ ಉತ್ಸಾಹ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಸ್ವಲ್ಪ Chithradurga ವಿಡಿಯೋಸ್ ಫುಟೇಜ್ ತೊಗೊಂಡಿದ್ದೀನಿ, ಅದನ್ನು ಜಸ್ಟ್ ಡಿಸ್ಪ್ಲೇ ಮಾಡ್ತೀನಿ, ನೋಡ್ತಾ ಹೋಗಿ. Thank you, thanks for watching, bye bye.